ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಾವು ಒಂದು ಅನಾಲಿಸಿಸ್ ಮಾಡಿದ ಲೆವೆಲ್ಸ್ ಏನು ವರ್ಕ್ ಆಗಿಲ್ಲ, ಯಾಕಂದರೆ ಮಾರ್ಕೆಟ್ ಅನ್ನೋದು 1000 point gap down, 1400 point gap down open ಆಯಿತು. ಇದು ನಾವು ಫಸ್ಟ್ ಐಡೆಂಟಿಫೈ ಮಾಡಿ ಬೆಳಿಗ್ಗೆ 6 ಗಂಟೆಯಿಂದ 9:15ವರೆಗೂ ಎಲ್ಲ ಅಪ್ಡೇಟ್ಸು ಮಾಡಿದ್ವಿ. ಓಕೆ, ಇವಾಗ ಟೆಲಿಗ್ರಾಮ್ ರೆಡಿ ಆಗಿದೆ. ಟೆಲಿಗ್ರಾಮಲ್ಲಿ ಎಷ್ಟು ಸಪೋರ್ಟಿಂಗ್ ಆಗಿರ್ತದೆ BN Grow ಅನ್ನೋದು ನೀವು ನೋಡ್ಕೊಳ್ಳಿ. ಇವತ್ತು ಓಪನ್ ಮಾಡಿ ತೋರಿಸ್ತೀನಿ. This is ಇವತ್ತದು. ಓಕೆ, ಟೆಲಿಗ್ರಾಮ್ ಇವತ್ತು ನೀವು ನೋಡ್ಕೋಬೋದು ನೀವು. ಇದು ಇವತ್ತಿಂದು ಗುಡ್ ಮಾರ್ನಿಂಗ್. ಇಲ್ಲಿಂದ ನೀವು ಮೆಸೇಜ್ ನೋಡ್ಕೊಳ್ಳಿ. ನಾನಿಲ್ಲಿ ಫಸ್ಟೇ ಬೆಳಿಗ್ಗೆ 6 ಗಂಟೆ 55 ನಿಮಿಷಕ್ಕೆ 6:55 before market. Okay, market start ಆದಮೇಲೆ ಕ್ಯಾಂಡಲ್ ಬಂದಮೇಲೆ ಏನು ಹೇಳಿಲ್ಲ, ರೈಟ್? ನನ್ನ ವ್ಯೂ 9 ಗಂಟೆ 15 ನಿಮಿಷಕ್ಕೆ CE by ಮಾಡ್ತೀನಿ, OTMನೇ ಬೈ ಮಾಡ್ತೀನಿ. ಓಕೆ, OTM by ಮಾಡ್ತೀನಿ. ನನ್ನ ಟಾರ್ಗೆಟ್ ಬಂದು ಇನ್ವೆಸ್ಟ್ಮೆಂಟ್ ಡಬಲ್, ಇದು ನನ್ನ ಟಾರ್ಗೆಟ್ ಇದ್ದಿದ್ದು. ಇನ್ವೆಸ್ಟ್ಮೆಂಟ್ 1:8 ಟೈಮ್ಸ್ ಬಂದಿದೆ. ಓಕೆ, 16,000 ಹಾಕಿ ಪ್ರಾಫಿಟ್ ಜಾಸ್ತಿ ಬಂದಿದ್ದಾವೆ. ಓಕೆ, ಇನ್ವೆಸ್ಟ್ಮೆಂಟ್ 1:8 ಟೈಮ್ಸ್ ಬಂದಿದೆ. ಇಲ್ಲ ಬಂದಿಲ್ಲ ಅಂದರೆ ನೀವು ಹೋಗಿ ಚೆಕ್ ಮಾಡ್ಕೋಬೋದು. ನಾನು ಇಲ್ಲಿಂದ ಕ್ಲಿಯರಾಗಿ ಲೈವಲ್ಲಿ ಇದ್ದವ್ರಿಗೆ ಆಫ್ಲೈನ್ ಆನ್ಲೈನ್ ಎಲ್ಲ ಕ್ಲಿಯರಾಗಿ ಗೊತ್ತಿರ್ತದೆ ಅದು. ಓಕೆ, ಯಾಕಂದರೆ ಇಲ್ಲಿ ಬಂದು ಸುಳ್ಳು ಹೇಳಿದ್ರೆ ಅಲ್ಲಿ 100 ಜನ ಇರ್ತಾರೆ, 100 ಮೆಂಬರ್ಸ್ ಇದ್ದಾರೆ. 100 ಮೆಂಬರ್ಸ್ ಯಾರಾದರೂ ಒಬ್ರು ಕೇಳ್ತಾರೆ, ಯಾಕೆ ಸರ್ ನಾನು ಹಿಂಗೆ ಹೇಳಿದ್ರೆ ಬಂದಿಲ್ಲಲ್ಲ ಅಂತ. ಓಕೆ, ಇಲ್ಲಿ ನೋಡ್ಕೊಳ್ಳಿ. ಬೆಳಗ್ಗೆ 7 ಗಂಟೆ 6 ಗಂಟೆ 55 ನಿಮಿಷಕ್ಕೆ ಸಿ ಕ್ಯಾಂಡಲ್ ಬರ್ತದೆ. ನಾನು OTM by ಮಾಡ್ತೀನಿ. ಓಕೆ, ಬೈಯಿಂಗ್ ಸೈಡೇ ಇರ್ತೀನಿ ಅಂತೇಳಿ ಕೊಟ್ಟಿದ್ದೆ. ಕ್ಯಾಂಡಲ್ ಡ್ರಾಯಿಂಗ್ ಇದೆ, ನೀವು ನೋಡ್ಕೋಬೋದು. ಇಲ್ಲಿ ಮಾರ್ಕೆಟ್ ಇಲ್ಲಿ ಓಪನ್ ಆಗಿ ಈ ಥರ ಕ್ಯಾಂಡಲ್ ಬರುತ್ತೆ ಅಂತ ಡ್ರಾಯಿಂಗ್ ಬರೆದು ಕೊಟ್ಟಿದ್ದೀನಿ ನಾನು. ಫಸ್ಟೇ ಅಪ್ಲೋಡ್ ಮಾಡಿದ್ದೀನಿ. ಇಲ್ಲಿ ನೋಡ್ಕೊಳ್ಳಿ ನೀವು, 7:20 ಟೈಮ್, ಬೆಳಗ್ಗೆ 7:20 ಟೈಮ್. ಇಲ್ಲಿ ನೋಡ್ಕೊಳ್ಳಿ, ಅಪ್ಲೋಡ್ ಮಾಡಿಬಿಟ್ಟಿದ್ದೀವಿ. ಟೆಲಿಗ್ರಾಮ್ ಕೂಡ ಪೋಸ್ಟ್ ಮಾಡಿದ್ದೀನಿ, OTMA by ಮಾಡಿ ಅಂತ. ಓಕೆ, ಅದಾದಮೇಲೆ 9:15ಗೆ ಇನ್ನೂ ಟೈಮ್ ಇತ್ತು. 9 ಗಂಟೆ 14 ನಿಮಿಷಕ್ಕೆ Nifty levels again Nifty levels updated. Okay, ನೀವು ನೋಡ್ಕೊಳ್ಳಿ ಟೆಲಿಗ್ರಾಮಲ್ಲಿ ಮತ್ತೆ ನಿಫ್ಟಿ ಲೆವೆಲ್ಸ್ ಅನ್ನೋದು ಅಪ್ಡೇಟ್ ಮಾಡಿದ್ದೀನಿ ನಾನು. ನಿಫ್ಟಿ ಲೆವೆಲ್ಸ್ ಅಪ್ಡೇಟ್ ಮಾಡಿದ್ದೀವಿ, ಲೆವೆಲ್ಸ್ ಅಗೇನ್ ಅಪ್ಡೇಟೆಡ್. ಓಕೆ, ನೋಡ್ಕೊಳ್ಳಿ ನೀವು ಇಲ್ಲಿ 9 ಗಂಟೆ 14 ನಿಮಿಷಕ್ಕೆ ಲೆವೆಲ್ಸ್ ಅಪ್ಡೇಟ್ ಮಾಡಿದ್ದೀನಿ. ಈಗ ಮಾರ್ಕೆಟ್ ಓಪನ್ ಆದಮೇಲೆ ನಾನು ಬರ್ದಿರೋ ಕ್ಯಾಂಡಲ್ ಬಂದಿದೆಯಾ ಇಲ್ಲ ಅಂತ ಇಲ್ಲೇ ನೀವು ಚಾರ್ಟ್ ಮೇಲೆ ನೋಡ್ಕೋಬೋದು. ಓಕೆ, ಇದು ನೋಡಿ, ಇದು ನಿಫ್ಟಿ, ಇದು ಬ್ಯಾಂಕ್ ನಿಫ್ಟಿ. ಇದನ್ನ ತಮ್ಲೇನ್ ಹಾಕ್ತೀನಿ ಈಗ ನಾನು. ಓಕೆ, ಬೆಳಿಗ್ಗೆ 6 ಗಂಟೆಗೆ ಏನು ಕ್ಯಾಂಡಲ್ ಬರ್ದಿದ್ದೆ, 9:15ಗೆ ಅದೇ ಕ್ಯಾಂಡಲ್ ಬಂದಿದೆ, ಇದನ್ನೇ ತಮ್ಲೇನ್ ಹಾಕೋಣ. ಇಲ್ಲಿ ಶಾರ್ಪ್ 9:15 ಏನು ನಾವು ಡ್ರಾಯಿಂಗ್ ಬರ್ಕೊಂಡಿದ್ವಿ. ಓಕೆ, ಇಲ್ಲಿ ಇದು ಬಂದು ಫಾಲ್ ಆಗಿ ಈ ಥರ ಕ್ಯಾಂಡಲ್ ಬರ್ತದಂತ ಎಕ್ಸಾಕ್ಟ್ ಕ್ಯಾಂಡಲ್ ಬಂದಿದೆ, ಇದನ್ನೇ ತಮ್ಲೇನ್ ಹಾಕೋಣ. ಓಕೆ, ಇನ್ವೆಸ್ಟ್ಮೆಂಟ್ 1:7 ಟೈಮ್ಸ್ ಬಂದಿದ್ದಾವೆ. ಅದಾದಮೇಲೆ ಒಂದು ಕಾಲ್ ಇತ್ತು, ಆ ಕಾಲ್ ಕೂಡ ಪ್ರಾಫಿಟ್ಸ್ ಬಂದಿದ್ದಾವೆ. ಇಷ್ಟು ಸಪೋರ್ಟ್ ಮಾಡ್ತೀನಿ. ಇಲ್ಲಿಂದ ಲೆಫ್ಟಾಗಿ ಹೋಗ್ತೀರಾ, ಮತ್ತೆ ಆ ಚೀಪ್ ಮೈಂಡ್ ಸೆಟ್ ಇಟ್ಕೊಂಡು ಮತ್ತೆ ಹೆಸರು ಚೇಂಜ್ ಮಾಡಿಕೊಂಡು ಆ ಹೆಸ್ರ ಮೇಲೆ ಒಂದು ಡಾಟ್ ಇಟ್ಕೊಂಡು ಎರಡು ಡಾಟ್ ಇಟ್ಕೊಂಡು ಮತ್ತೆ ರಿಕ್ವೆಸ್ಟ್ ಕಳಿಸ್ತೀರಾ. ಆ ಥರ ಕೆಲಸಗಳು ಮಾಡಬೇಡಿ. ಇಲ್ಲಿ ನೀವು ಬುದ್ಧಿವಂತರೇ, ನಾವು ದಡ್ರಲ್ಲ. ಓಕೆ, ಅದು ನೆನಪಿರಲಿ. ಓಕೆ, ಒಂದ್ಸಲ ಲೆಫ್ಟ್ ಆದಮೇಲೆ ನೀವು ಮೆಸೇಜ್ ಕಳಿಸ್ಬೇಡಿ, ನಾನು ಅಕ್ಸೆಪ್ಟ್ ಮಾಡಲ್ಲ. ನೀವು ಯೂಟ್ಯೂಬ್ ಅನ್ಸಬ್ಸ್ಕ್ರೈಬ್ ಮಾಡಿದ್ರು, ಡಿಸ್ಲೈಕ್ ಮಾಡಿದ್ರು, ಟೆಲಿಗ್ರಾಮ್ ಲೆಫ್ಟ್ ಆದರೂ ಏನಾದರೂ ಮಾಡ್ಕೊಳ್ಳಿ, I don't care about that. ನಾನು ಏನಂತ ನನ್ನ ಜೊತೆ ಆಫ್ಲೈನ್ ಇರೋರ್ಗೆ ಗೊತ್ತು, BN grow knowledge ಏನಂತ ಅಲ್ಲಿ ಬಂದು ಕೂತಿರೋರ್ಗೆ ಗೊತ್ತು. ಓಕೆ, ಟೆಲಿಗ್ರಾಮಲ್ಲವ್ರು ಕೂಡ ನೋಡ್ತಾ ಇರ್ತೀರ, ನಿಮಗೂ ಗೊತ್ತು. ಈ ಬಂದೋಗೋರ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ ನಾನು. ಒಂದು ದಿವಸ ಬರ್ತಾರೆ, ಒಂದು ದಿವಸ ಅವ್ರ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ ನಾನು. ಓಕೆ, ಇವತ್ತು ನಾವೇನೇನು ಮಾಡಿದ್ವಿ, ಕಂಪ್ಲೀಟ್ ಈ ಮೂಮೆಂಟಮ್ ಪೂರ್ತಿ ನಮ್ಮದು, ಈ ಮೂಮೆಂಟಮ್ ಪೂರ್ತಿ ನಮ್ಮದು, ಸಿ ಕಡೆ ಎರಡೂ. ಓಕೆ, ಇದು ಬ್ಯಾಂಕ್ ನಿಫ್ಟಿ, ನಿಫ್ಟಿ ಇದಕ್ಕಿಂತ ಚೆನ್ನಾಗಿ ಮಾಡಿದ್ವಿ. ನಿಫ್ಟಿ ಲೆವೆಲ್ಸ್ ಕೊಟ್ಟಿದ್ದೀನಲ್ಲ, ಲೆವೆಲ್ಸ್ ನೋಡ್ಕೊಂಡಿದ್ರಲ್ಲ, ಆ ಲೆವೆಲ್ಸ್ ನೋಡಿ ಹೆಂಗೆ ವರ್ಕ್ ಆಗಿದ್ದಾವೆ ಇಲ್ಲಿ ಅಂತ. ಇಲ್ಲಿ ಹಾಕಿದ್ದೆ ಲೆವೆಲ್ಸ್ ನಾನದು. ಎಷ್ಟು ಪಿನ್ ಟು ಪಿನ್ ವರ್ಕ್ ಆಗಿದೆ ಗೊತ್ತಾ? ಇದು ಚೇಂಜ್ ಮಾಡಿದ್ದೀನಿ ನಾಳೆ ಲೆವೆಲ್ಸ್ ಇವು ಕರೆಕ್ಟಾಗಿ ಅಲ್ಲಿಗೆ ಬಂದು ರಿಜೆಕ್ಟ್ ಆಯಿತು. ಈ ಮೂಮೆಂಟಮ್ ಪೂರ್ತಿ ಇಲ್ಲಿಂದ ಇಲ್ಲಿಗೆ ಲೈವಲ್ಲಿ ಒಬ್ರು 27,000 ಪ್ರಾಫಿಟ್, ಒಬ್ರು 50,000 ಪ್ರಾಫಿಟ್, ನಂದು 61,000 ಪ್ರಾಫಿಟ್, ಈ ಥರ ಲೈವ್ ಟ್ರೇಡ್ಸ್ ಮಾಡಿದ್ದಲ್ಲಿ. ಓಕೆ, ನೋಡ್ಕೋಬೋದು ನೀವು. ಈ ಮೂಮೆಂಟಮ್ ಪೂರ್ತಿ ಇದು ಕೂಡ ವಿತ್ ಡ್ರಾಯಿಂಗ್, ಹಿಂಗೆ ಹೋಗಿ ಹಿಂಗೆ ಬಂದು ಹಿಂಗೆ ಹೋಗುತ್ತೆ ಅಂತ ಪರ್ಫೆಕ್ಟಾಗಿ ವರ್ಕ್ ಆಗಿದೆ ಆಫ್ಲೈನ್ ಆನ್ಲೈನ್ ಸ್ಟೂಡೆಂಟ್ಸ್ಗೆ. ಓಕೆ, ಸಾಕು ಸರ್ ನಿಮ್ಮ ಬಗ್ಗೆ ನೀವು ಡಬ್ಬ ಮಾಡ್ಕೊಂಡಿದ್ದು, ನಾಳೆ ಏನು ಮಾಡಬೇಕು? ತುಂಬ ಸಿಂಪಲ್ ನೋಡ್ಕೊಳ್ಳಿ. ನಾಳೆ 15 ಮಿನಿಟ್ಸ್ ಇದ್ರ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ಬೈ ಕಡೆ ಪ್ಲ್ಯಾನ್ ಮಾಡ್ಕೊಳ್ಳಿ. ಇನ್ ಕೇಸ್ ಇದ್ರ ಮೇಲೆ ಕ್ಯಾಂಡಲ್ ಕ್ಲೋಸ್ ಆಗಲಿ ರಿಜೆಕ್ಷನ್ ಬಂದಿದೆ ಅಂದರೆ 50% ಕ್ವಾಂಟಿಟಿಯಲ್ಲಿ ಸೆಲ್ ಪ್ಲಾನ್ ಮಾಡ್ಕೊಳ್ಳಿ. ಇಲ್ಲಿ 15 ನಿಮಿಷ ಕ್ಯಾಂಡಲ್ ಇದೇ ನಾಳೆ ಮಾರ್ಕೆಟ್ ಇಂಪಾರ್ಟೆಂಟ್ ಲೆವೆಲ್. ಓಕೆ, ಇದು Nifty level. In case gap down open ಆದರೆ ಬೈಯಿಂಗ್, ಗ್ಯಾಪ್ ಅಪ್ ಓಪನ್ ಆದರೆ ಕರೆಕ್ಷನ್, ಈ ಲೆವೆಲ್ ವರ್ಕ್ ಆಗಲ್ಲ, ಅವಾಗ ಇದ್ರ ಒಳಗಡೆ ಬರುತ್ತೆ. ಇದ್ರ ಒಳಗಡೆ ಬಂದು ಮತ್ತೆ ಹೈ ಕ್ರಾಸ್ ಆಗುವಾಗ ಬೈ ಪ್ಲಾನ್ ಮಾಡ್ಕೊಳ್ಳಿ. ಓಕೆ, ಇದು Nifty levels. Bank Nifty ಕೂಡ ಸೇಮ್. ಈ ಝೋನಲ್ಲಿ ಸಿಕ್ಕಿದ್ರೆ, ಇಲ್ಲಿಂದ ಇಲ್ಲಿಗೆ ಝೋನ್ ಇದೆಯಲ್ಲ, ಈ ಝೋನಲ್ಲಿ ಸಿಕ್ಕಿದ್ರೆ ಒಂದು 500 ಪಾಯಿಂಟ್ಸ್ ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ ನೋಡಿಕೊಂಡು ಸೆಲ್ಲಿಂಗ್ ಪ್ಲಾನ್ ಮಾಡ್ಕೊಳ್ಳಿ. ಓಕೆ, ಆರ್ ಕರೆಕ್ಷನ್ ಬಂದರೆ ಬೈ ಪ್ಲಾನ್ ಮಾಡ್ಕೊಳ್ಳಿ. ಯಾಕಂದರೆ ಇದು ಈ ರೆಸಿಸ್ಟೆನ್ಸ್ಗೂ ಈ ಸಪೋರ್ಟ್ಗೂ ಸೆಂಟ್ರಲ್ ಇದೆ. ಒಂದು ರೀಟ್ರೇಸ್ ಆದರೆ ಸೆಲ್ ಮಾಡ್ಕೋಬೋದು, ಕರೆಕ್ಷನ್ ಬಂದರೆ ಬೈ ಮಾಡ್ಕೋಬೋದು. ರೀಟ್ರೇಸ್ ಆಗೋರು ಇದು ಹೈ ಕ್ರಾಸ್ ಆದರೆ ಬೈಯಿಂಗ್ ಪ್ಲಾನ್ ಮಾಡ್ಕೊಳ್ಳಿ ರೆಸಿಸ್ಟೆನ್ಸ್ವರೆಗೂ, ಇಲ್ಲ ಲೋ ಬ್ರೇಕ್ ಆದರೆ ಸೆಲ್ಲಿಂಗ್ ಪ್ಲಾನ್ ಮಾಡ್ಕೊಳ್ಳಿ. ಡ್ಯುಯಲ್ ವ್ಯೂ ಇದನ್ನು ಎರಡೂ ಕಡೆ ಪ್ಲಾನ್ ಮಾಡ್ಬೋದು. ಅಂದರೆ 4 ಎಂಟ್ರಿ ಸಿಗ್ತವೆ. ಫಸ್ಟು ಹೈ ಕ್ರಾಸ್ ಆದರೆ CE ಮಾಡಿ ಮತ್ತೆ ರೆಸಿಸ್ಟೆನ್ಸ್ ಹತ್ರದಿಂದ PE ಮಾಡ್ಬೋದು. ಆರ್ ಲೋ ಬ್ರೇಕ್ ಆದರೆ ಫಸ್ಟು PE ಮಾಡಿ ಸಪೋರ್ಟ್ ಹತ್ರದಿಂದ CE ಮಾಡ್ಕೋಬೋದು. ಓಕೆ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ ನೋಡ್ಕೊಳ್ಳಿ, ಇದು ನಿಫ್ಟಿ ಲೆವೆಲ್ಸ್ ನೋಡ್ಕೊಳ್ಳಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. educational purpose. ಲೆಫ್ಟ್ ಆಗಿರೋರು ಯಾವುದೇ ಕಾರಣಕ್ಕೂ ನಾನು ಅಕ್ಸೆಪ್ಟ್ ಮಾಡಲ್ಲ. ನೀವು ಎಷ್ಟು ಮೆಸೇಜ್ ಮಾಡಿದ್ರು ಅಕ್ಸೆಪ್ಟ್ ಮಾಡಲ್ಲ ನಾನು.
ಮಾಡಬೇಡಿ, ಬಿಟ್ಬಿಟ್ಟು ಬೇರೆ ಚಾನಲ್ ಯಾರಾದರೂ ಹುಡ್ಕೊಳ್ಳಿ ನೀವು. ಓಕೆ, ಆರ್ ಎನಿ ಎನ್ಕ್ವೈರೀಸ್ ಇಲ್ಲೊಂದು ನಂಬರ್ ಬರ್ತದೆ ನೋಡಿ, ಈ ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. ಯಾಕೆ ಸರ್ ಅವ್ರ ಬಗ್ಗೆ ಅಷ್ಟು ರ್ಯಾಶಾಗಿ ಮಾತಾಡ್ತೀರ ಅಂದರೆ ತುಂಬ ಸಿಂಪಲ್. ಇವತ್ತು ರಿಕ್ವೆಸ್ಟ್ ಕಳಿಸ್ತಾರೆ, ಒಂದು 4-5 ಜನ ಇದ್ದಾರೆ ಅವರು ರಿಕ್ವೆಸ್ಟ್ ಕಳಿಸ್ತಾರೆ, ಅಕ್ಸೆಪ್ಟ್ ಮಾಡ್ತೀನಿ. ಇವತ್ತೊಂದು ದಿವಸ ಇಲ್ಲಿ ನಾವು ಕಾಲ್ ಕೊಟ್ಟಿದ್ವಿ, ಇಲ್ಲ ವ್ಯೂ ಕೊಟ್ಟಿದ್ವಿ, ವರ್ಕ್ ಆಗಿದೆ ಹೋಗ್ತಾರೆ. ಇನ್ ಕೇಸ್ ನಾಳೆ ಒಂದು ದಿವಸ ಒಂದು ಸ್ವಲ್ಪ 10 ನಿಮಿಷ ಕೊಡೋದು ಲೇಟ್ ಆದರೆ ಲೆಫ್ಟ್ ಅಂತ ಬರ್ತದೆ, ಮತ್ತೆ ಅವ್ರು ನಾಳೆದು ಬಂದು ಮತ್ತೆ ಇನ್ನೊಂದು ಸಲ ಜಾಯ್ನ್ ಆಗ್ತಾರೆ. ಅಂದರೆ ಇಲ್ಲಿ ಕಳಿಸಿದ್ರೆ ಇಲ್ಲಿ ಬರ್ತಾರೆ, ಇಲ್ಲಿ ಕಳಿಸಿಲ್ಲ ಅಂದರೆ ಇನ್ನೊಂದು ಚಾನಲ್ಗೆ ಹೋಗ್ತಾರೆ. ಈ ಥರ ನೀವು ಊರೆಲ್ಲ ಸುತ್ತಾನೇ ಇರಿ, ಹಂಗೆ ಇರ್ತೀರ ನೀವು. ಒಂದು ಡಿಸಿಪ್ಲಿನ್ ಕಲ್ತ್ಕೊಳ್ಳಿ, ಎಲ್ಲಾದರೂ ಒಂದು ಕಡೆ ಇರೋದು ನೋಡಿ ಟ್ರೈ ಮಾಡಿ ನೋಡಿ. ಓಕೆ, ನೀವು ಓದೋದನ್ನ ಅಕ್ಸೆಪ್ಟ್ ಮಾಡಲ್ಲ, ಇನ್ನು ಮುಂದೆ ಬರೋರಿಗೆ ಅದು ಹೇಳ್ತಾ ಇದ್ದೀನಿ. ಚಾನಲ್ ವೀಡಿಯೋ ಯಾರಾದರೂ ನೋಡ್ತಾರಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ. Okay, thank you very much. ನಾಳೆ ಸಿಗೋಣ, ಬಾಯ್.